ಸೌಜನ್ಯ ಕೊಲೆ ಆಗಿರ್ಬೋದು, ಅದನ್ನ ಮುಚ್ಚಾಕಕ್ಕೆ ನಡೆದಂತ ಪ್ರಯತ್ನಗಳಾಗಿರ್ಬೋದು, ಇದನ್ನೆಲ್ಲ ಬರೆದವನು ರಶೀದ್ ಅಂತ ಪತ್ರಕರ್ತ. ಮಂಗಳೂರಲ್ಲಿ ಒಂದು ಹೆಣವಾಗಿ ಈ ರಶೀದು ಸಿಗ್ತಾನೆ. ಗೌರಿ ಲಂಕೇಶ್ ಮರ್ಡರ್ ಏನಿದೆ, ಎರಡೂ ಕೂಡ ಇಂಟರ್ಲಿಂಕ್ಡ್. ಧರ್ಮಸ್ಥಳ ವಿಚಾರ ಯಾರೇ ಮುಟ್ಟಿದ್ರು ಅವರುಗಳ ಅಂತ್ಯ ಆಗುತ್ತೆ. ಸೌಜನ್ಯ ಕೊಲೆ ಆಗಿರ್ಬೋದು, ಅದನ್ನ ಮುಚ್ಚಾಕಕ್ಕೆ ನಡೆದಂತ ಪ್ರಯತ್ನಗಳಾಗಿರ್ಬೋದು, ಎಲ್ಲದನ್ನು ಲಂಕೇಶ್ ಪತ್ರಿಕೆ 2001ರಿಂದ 2004, ತದನಂತರ ಗೌರಿ ಲಂಕೇಶ್ ಅವರ ಪತ್ರಿಕೆಯಲ್ಲಿ ಇದನ್ನೆಲ್ಲ ಬರೆದವನು ರಶೀದ್ ಅಂತ ಪತ್ರಕರ್ತ. ಒಬ್ಬ ದಿಟ್ಟ ನೇರ ನಿರಂತರ ಅಂತ ಸುಳ್ಳು ಸುಳ್ಳು ಹೇಳ್ಕೊಂತಾರಲ್ಲ, ನಿಜವಾದ ದಿಟ್ಟ ನೇರ ನಿರಂತರ, ರೈಟ್ ರೈಟ್, ನಿರಂತರ ಬರ್ದವನು ರಶೀದ್ ಅಂತ. ಸಾಲು ಸಾಲು ಧರ್ಮಸ್ಥಳದ ಇನ್ವೆಸ್ಟಿಗೇಷನ್ ಜರ್ನಲಿಸಂ ಅಂತ ಏನಂತ ತೋರಿಸ್ದವನು ಗೌರಿ ಲಂಕೇಶ್ ಪತ್ರಿಕೆ ಅವರು. ಗೌರಿ ಲಂಕೇಶ್ ಪತ್ರಿಕೆ ಮೂಲಕ it's none other than Rasheed. But ಈ ರಶೀದು ಏನಾಗ್ತಾನೆ ಅಂತ ನೀವೆಷ್ಟೇ ಮಾಡಕ್ ಹೋಯ್ತು ಅಂತಂದ್ರೆ, ಮಂಗಳೂರಲ್ಲಿ ಒಂದು ಹೆಣವಾಗಿ ಈ ರಶೀದು ಸಿಗ್ತಾನೆ. ಕಾರಣ ಏನಕ್ಕೆ ಅಂತಂದ್ರೆ, ರಶೀದ್ ಆತ್ಮಹತ್ಯೆ ಮಾಡ್ಕೊಂಡಂತ ಮಂಗಳೂರು ಪೊಲೀಸರು ರಿಪೋರ್ಟ್ ಹಾಕ್ತಾರೆ. ಈಗ ನಮ್ ಪ್ರಶ್ನೆ, we have written to Supreme Court. Rasheed ಅವರ ಕೊಲೆ ಬಗ್ಗೆನೂ ನಮಗೆ ಈ ಒಂದು ಅನುಮಾನಾಸ್ಪದ UDR ಏನಿದೆ ರಶೀದ್, ತದನಂತರ ಗೌರಿ ಲಂಕೇಶ್ ಮರ್ಡರ್ ಏನಿದೆ, ಎರಡೂ ಕೂಡ ಇಂಟರ್ಲಿಂಕ್ಡ್. ಯಾಕೆ ಗೌರಿ ಗುಂಡಾಕ್ತಾರೆ, ಎರಡನೇದು ಆ ಒಂದು ಪತ್ರಕರ್ತರ ರಶೀದು ಒಂದು ವಿಚಿತ್ರವಾಗಿ ಅಂತ್ಯ ಆಗ್ತಾನೆ ಅಂತಂದ್ರೆ, ಎರಡಕ್ಕೂ ಸಮ್ವೇರ್ ಧರ್ಮಸ್ಥಳದ ರಿಪೋರ್ಟಿಂಗ್ ಕಾರಣ ಇರಬಹುದು ಅಂತ ನಮಗೆ ಅನುಮಾನ ಇದೆ. We have written, ನಾವು ರಾಜ್ಯ ಸರ್ಕಾರಕ್ಕೆ. ಗುಂಡೋಡಿಯ ಎರಡಕ್ಕೂ ಕಾರಣ ಒಂದೇ ಅಂತ ನಮಗನ್ನಿಸ್ತಾ ಇದೆ. It's none other than the articles. ಈ ಒಂದು ಆರ್ಟಿಕಲ್ಗಳು, ಧರ್ಮಸ್ಥಳದ ಬಗ್ಗೆ ಬರೆದಂತ ಆರ್ಟಿಕಲ್ಗಳು ಬರ್ದನು ರಶೀದು ಲಂಕೇಶ್ ಪತ್ರಿಕೆನಲ್ಲಿ. ಮತ್ತೆ ಅದಕ್ಕೆ ಮತ್ತೆ ಇವರು ಮೇಷ್ಟ್ರು ಹೋದ ಮೇಲೆ ಗೌರಿ ಲಂಕೇಶ್ ಅವರು ಗೌರಿ ಲಂಕೇಶ್ ಅಂತ ಮಾಡಿಕೊಂಡು ಆ ಒಂದು ಪತ್ರಿಕೆಯಲ್ಲೂ ಸಹ ಸೌಜನ್ಯ ಆರ್ಟಿಕಲ್ಸ್ ಪ್ರಕಟ ಆಯ್ತು. ಈಗ ಲಂಕೇಶ್ ಅಲ್ಲಿ ಬರೆದಂತ ಪತ್ರಕರ್ತ ಲೆಫ್ಟ್ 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 ಅನಾಮಧೇಯನಾಗಿ ಸಾವನ್ನಪ್ತಾನೆ. ಅದೇ ರೀತಿ ಆ ಒಂದು ಪತ್ರಿಕೆಯ ಮುಖ್ಯಸ್ಥಳಾದಂತ ಲಂಕೇಶ್, ಗೌರಿ ಲಂಕೇಶ್ ಅನ್ನ ಭೀಕರವಾಗಿ ಗುಂಡಿಟ್ಟು ಹತ್ಯೆ ಮಾಡಲಾಗುತ್ತದೆ. ಸೊ ಇವೆರಡಕ್ಕೂ ಇವರಿಬ್ಬರ ರಶೀದ ಅಂತ್ಯ ಅಥವಾ ಮರ್ಡರ್ಗುನು, ಗೌರಿ ಲಂಕೇಶ್ ಮರ್ಡರ್ಗುನು ಅವರು ಬರೆದಂತ ಧರ್ಮಸ್ಥಳದ ಆರ್ಟಿಕಲ್ಗಳಿಗೂ ಸಂಬಂಧ ಇದೆಯಾ ಅಂತ ವೆರಿಫೈ ಮಾಡಕ್ಕೆ we have written to Supreme Court, we have written to CBI, we have written once again, we have written to ED. ಯಾಕೆ ಅಂತಂದ್ರೆ ನಮಗಿರೋ ಮಾಹಿತಿ ಪ್ರಕಾರ ಗೌರಿಯನ್ನ ಕೊಲ್ಲಲು 50 ಕೋಟಿ, 50 ಕೋಟಿ ಏನೋ ಹಣ ಕೊಡಲಾಗಿತ್ತು ಅಂತ ಒಂದಷ್ಟು ಮಾಹಿತಿಗಳು ಬಂದಿದ್ದೆ. ಆಮೇಲೆ ನೋಡ್ರಿ, ಧರ್ಮಸ್ಥಳ ವಿಚಾರ ಯಾರೇ ಮುಟ್ಟಿದ್ರು ಅವರುಗಳ ಅಂತ್ಯ ಆಗುತ್ತೆ.